ನಮಸ್ತೆ ಆತ್ಮೀಯರೇ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತಚೇತನ. ಇಂದಿನ ವಿಷಯ, ಯಾಕೆ ಶ್ರೀಮಂತರಾಗ್ತಾರೆ, ಬಡವರು ಯಾಕೆ ಶ್ರೀಮಂತರಾಗೋದಿಲ್ಲ ಅನ್ನೋದು. ಸ್ನೇಹಿತರೆ, ಸಾಕಷ್ಟು ಜನ ನೀವು ನಾಡಲ್ಲಿ ಸುತ್ತಮುತ್ತ ನೋಡಿ, ನಮ್ಮ ಜೊತೆಗಾರರು ಅಂದರೆ ಚಡ್ಡಿ ದೋಸ್ತ್, 1ನೇ ಕ್ಲಾಸಿಂದ ನಮ್ಮ ಜೊತೆಯಲ್ಲಿ ಓದಂಥವ್ರು, ಅಥವಾ ಹೈಸ್ಕೂಲ್ ಮೇಟ್, ಇಲ್ಲ ಕಾಲೇಜ್ ಮೇಟ್, ಇಲ್ಲಾಂದರೆ ಡಿಗ್ರಿಲಿ ಪರಿಚಯ ಆದಂತಹ ಸ್ನೇಹಿತರು, ಅಥವಾ ರೂಮ್ ಮೇಟ್, ಈ ರೀತಿ ಬಿಸ್ನೆಸ್ ಫ್ರೆಂಡ್ಸ್ಗಳು, ಪ್ರೊಫೆಷ್ನಲ್ ಫ್ರೆಂಡ್ಸ್ಗಳು ಸಾಕಷ್ಟು ಜನ ಇರ್ತಾರೆ. ಇವರೆಲ್ಲರೂ ಕೂಡ ನಮ್ಮ ಜೊತೆನೇ ಬೆಳೆದಿರೋದು, ಝೀರೋ ಲೆವೆಲಿಂದ ಬಂದಂಥವ್ರು ಆಕಾಶಕ್ಕೆ ಏರ್ಬಿಡ್ತಾರೆ, ಅಂದರೆ ದೊಡ್ಡ ಶ್ರೀಮಂತರಾಗ್ಬಿಡ್ತಾರೆ, ಯಶಸ್ಸು ಕೀರ್ತಿ ಗಳಿಸ್ತಾರೆ, ಗುರಿ ಸಾಧನೆಯನ್ನು ಮಾಡ್ತಾರೆ, ಅಭಿವೃದ್ಧಿ ಸಮೃದ್ಧಿಯನ್ನು ಹೊಂದುತ್ತಾರೆ. ಆದರೆ ನಾವು ಮಾತ್ರ ಹಾಗೇ ಇರ್ತೀರಿ, ಯಾತಕ್ಕೋಸ್ಕರ ಅಂತ ಸಾಕಷ್ಟು ಮನ್ನಾದ ಮನುಷ್ಯರ ಒಂದು ವಿಚಾರ ಆಲೋಚನೆಗಳಲ್ಲಿ ಬಂದೇ ಬರ್ತದೆ. ನಾನು ಯಾಕೆ ಬಡವನಾಗಿದ್ದೀನಿ, ಏನೇನೋ ಶತಪ್ರಯತ್ನ ಪಡ್ತಾ ಇದ್ದೀನಿ, ಆದರೂ ಕೂಡ ನಾನು ಶ್ರೀಮಂತನಾಗ್ತಾ ಇಲ್ಲ, ನಾನು ಶ್ರೀಮಂತನಾಗಬೇಕಾದ್ರೆ ಏನು ಮಾಡಬೇಕು? ನೋಡಿ ಸ್ನೇಹಿತರೆ, ಶ್ರೀಮಂತರಾಗೋದಕ್ಕೆ ಮೂಲವಾಗಿ ಹೊರಗಡೆಯಿಂದ ಹೊರ ಜಗತ್ತು ಇದನ್ನು ತಿದ್ದೋದಕ್ಕಿಂತ ನಮ್ಮ ಒಳ ಜಗತ್ತನ್ನು ನಾವು ತಿದ್ಕೊಳ್ಬೇಕು. ಶ್ರೀಮಂತಿಕೆ ಅನ್ನೋದು ನೀವೇನು ಅನ್ಕೊಂಡಿರ್ತೀರ ಆ ಥರ ಎಲ್ಲೋ ಯಶಸ್ಸು ಕೀರ್ತಿ ಗಳಿಸೋದಲ್ಲ. ಮೊದಲು ಶ್ರೀಮಂತಿಕೆ ಇಲ್ಲಿ ಬಡಬೇಕು. ಯಾವಾಗ ಇಲ್ಲಿ ಬಡತನದ ಆಲೋಚನೆಗಳಿರ್ತವೆ ಈ ಒಂದು ಸಂಗ್ರಹಾಲಯದಲ್ಲಿ, ಖಂಡಿತವಾಗ್ಲೂ ನಿಮಗೆ ಶ್ರೀಮಂತಿಕೆ ಅನ್ನೋದಕ್ಕೆ ಬರೋದಕ್ಕೆ ಸಾಧ್ಯವೇ ಇಲ್ಲ. ಮೊದಲು ಇಲ್ಲಿ ಶ್ರೀಮಂತರಾಗಿ ಹೊರಗಡೆ ತಂತಾನಾಗಿ ಎಲ್ಲವೂ ಕೂಡ ಬರ್ತಾ ಇರುತ್ತೆ. ನೋಡಿ, ಈ ಸಾಕಷ್ಟು ಜನರು, ಒಂದು ಉದಾಹರಣೆ ಕಥೆಯ ಮೂಲಕ ನಿಮಗೆ ಹೇಳ್ತೀನಿ. ಒಬ್ಬ ಮೀನುಗಾರ, ಅವನು ದಿನನಿತ್ಯ ಬೆಳಿಗ್ಗೆ ಹೋಗ್ತಾನೆ, ಮೀನು ಹಿಡ್ಕೊಂಡು ಬರ್ತಾನೆ. ಮಧ್ಯಾಹ್ನದ ನಂತರ ಆ ಮೀನನ್ನು ಮಾರಿ ಅದರಲ್ಲಿ ಬಂದಂತಹ ದುಡ್ಡನ್ನು ಹೆಂಡತಿ ಮಕ್ಕಳಿಗೆ ಅತ್ಯದ್ಭುತವಾಗಿ ಎಂಜಾಯ್ ಮಾಡಿಕೊಂಡು ಜೀವನವನ್ನು ಕಾಲ ಕಳೀತಾ ಇರ್ತಾರೆ. ಒಂದು ಸಣ್ಣ ಗುಡಿಸಲಿರ್ತದೆ. ಅದೇ ರೀತಿ ದಿನನಿತ್ಯದ ಕಾಯಕ, ಒಬ್ಬ ಶ್ರೀಮಂತ ಆತ ಕೂಡ ಬರ್ತಾನೆ. ಯಾವುದೋ ಒಂದು ಪರಿಸ್ಥಿತಿಗಳು ಅವನಿಗೆ ಒದಗಿ ಬಂದು ದೊಡ್ಡ ಶ್ರೀಮಂತ ಬಡವನಾಗ್ಬಿಡ್ತಾನೆ. ಅವನು ಕೂಡ ಗುಡಿಸಲಲ್ಲಿ ವಾಸ ಮಾಡುವಂತಹ ಪರಿಸ್ಥಿತಿಗಳು ಬಂದ್ಬಿಡ್ತವೆ. ಈ ಮೀನು ಹಿಡಿಯೋನ ಮನೆ ಪಕ್ಕದಲ್ಲಿ ಅವನು ಒಂದು ಗುಡಿಸಲು ಹಾಕೊಂಡು ಅವನು ಕೂಡ ಮೀನು ಹಿಡಿಯೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಅವನನ್ನು ಪರಿಚಯ ಮಾಡ್ಕೊಳ್ತಾನೆ. ಪರಿಚಯ ಮಾಡಿಕೊಂಡು, ಬನ್ನಿ ನನ್ನ ಜೊತೆ ಕರ್ಕೊಂಡು ಹೋಗ್ತೀನಿ, ಎಲ್ಲರಿಗೂ ಸಹಜ ಬಡತನ ಬರೋದು, ಕಷ್ಟಗಳು ಬರೋದು, ತೊಂದರೆ ಇಲ್ಲ ಬನ್ನಿ ಅಂತೇಳಿ ಮೀನು ಹಿಡಿಯೋದನ್ನು ಕಲಿಸ್ಕೊಡ್ತಾನೆ. ಈತ ಮೀನುಗಾರ ಸುಮಾರು 40 ವರ್ಷದ ಅನುಭವ ಈತನಿಗೆ. ಆತನಿಗೆ ಅದರ ಬಗ್ಗೆ ತಿಳ್ಕೊಂಡಿದ್ದಾನೆ, ಅದರ ಅನುಭವಗಳಿಲ್ಲ. ಬಟ್ ಈತನ ಸಹಾಯದಿಂದ ಆತ ಕೂಡ ಮೀನು ಹಿಡಿಯೋದಕ್ಕೆ ಶುರು ಮಾಡ್ತಾನೆ. ಈತ ಹಳಬ, 40 ವರ್ಷದ ಅನುಭವ ಇರೋನು ಸೀದಾ ಮೀನು ಹಿಡಿಯೋದು, ಮಾರೋದು, ಬಂದಿದ್ದ ದುಡ್ಡನ್ನೆಲ್ಲ ಖರ್ಚು ಮಾಡೋದು, ಈ ರೀತಿ ಮಾಡ್ತಾ ಇರ್ತಾನೆ. ಶ್ರೀಮಂತ ಏನು ಮಾಡ್ತಾನೆ, ಬೆಳಿಗ್ಗೆನೆ ನಾಷ್ಟ ಮಾಡ್ಕೊಂಡು ಹೋಗಿರೋದಿಲ್ಲ, ನಾಷ್ಟ ಮಾಡೋದಕ್ಕಿಂತ ಮುಂಚೆ ಹೋಗಿ ಮೀನು ಹಿಡಿದು ನಾಷ್ಟನ ತೊಗೊಂಡೋಗಿ ಅಲ್ಲಿ ಮಾಡಿಕೊಂಡು ಮತ್ತೆ ಮಧ್ಯಾಹ್ನದವರೆಗೂ ಮಾಡ್ತಾನೆ. ಇವನು ದಿನಕ್ಕೆ 1000 ರೂಪಾಯಿ ಮೀನುಗಳನ್ನು ಮಾರಾಟ ಮಾಡಿದ್ರೆ ಈ ಶ್ರೀಮಂತ ಬಡವ ಆಗಿರೋನು ಬೆಳಿಗ್ಗೆಯಿಂದ 9 ಗಂಟೆವರೆಗೂ 3 ಗಂಟೆ ಕೆಲಸ ಮಾಡಿ, ಅದಾದಮೇಲೆ 9ರಿಂದ ಮತ್ತೆ ತಿರ್ಗಾ ಮಧ್ಯಾಹ್ನದೊಂದು 6 ಗಂಟೆ ಕೆಲಸ ಮಾಡಿ ಇವನು 2000 3000 ಮೀನುಗಳನ್ನು ಮಾರಾಟ ಮಾಡ್ಕೊಂಡು ಬರ್ತಾನೆ. ಮಾರಾಟ ಮಾಡಿ ಈಗೇನು ಮಾಡ್ತಾನೆ, ಆ ಮೀನು ಹಿಡಿಯೋದಕ್ಕೊಂದು ಕಡ್ಡಿ ಬರ್ತದಲ್ಲ, ಆ ಕಡ್ಡಿಯನ್ನು ಒಂದು 2 ಕಡ್ಡಿ ಎಕ್ಸ್ಟ್ರಾ ತಗೊಳ್ತಾನೆ. ಬೇರೆ ಇಬ್ಬರಿಗೆ ಕೆಲಸ ಕೊಡ್ತಾನೆ, ಅವ್ರಿಗೂ ಕೂಡ ಮೀನು ಹಿಡಿತಾನೆ. ಟೈಮಿಂಗ್ಸ್ ಹೇಳ್ತಾನೆ, ನಿಮ್ಮದೆಲ್ಲ ಬೆಳಿಗ್ಗೆಯಿಂದ ಸಂಜೆವರೆಗೂ ಇಷ್ಟು ಮೀನುಗಳನ್ನು ಹಿಡಿಲೇಬೇಕು. ಇವನು ಮೀನು ಹಿಡಿಯೋದನ್ನು ಇವನ ಜೊತೆಗೆ ಅವರಿಬ್ಬರನ್ನು ಕೂಡ, ಅವರಿಬ್ರಿಗೆ 500-500 ರೂಪಾಯಿ ದುಡ್ಡು ಕೊಡ್ತಾನೆ. ಅವ್ರು ಹಿಡಿದಂತಹ ಮೀನನ್ನ ತೊಗೊಂಡೋಗಿ ಮಾರಿ 2000, 2500, 3000ಕ್ಕೆ ಒಂದೊಂದು ಸಲ ಮಾರಿ 2500 ರೂಪಾಯಿ ಲಾಭ ಗಳಿಸ್ತಾನೆ. ಅದಾದ ನಂತರ ಮತ್ತೆ ಇನ್ನೊಂದೆರಡು ಕಡ್ಡಿಗಳನ್ನು ತರ್ತಾನೆ. 4 ಜನ ಮೀನು ಹಿಡಿತಾರೆ, ಇವನು ಸುಮ್ಮನೆ ನಿಂತ್ಕೊಂಡು ನೋಡ್ತಾ ಇರ್ತಾನೆ. ಅದನ್ನು ತಗೊಂಡೋಗಿ ಮಾರಾಟ ಮಾಡ್ತಾನೆ. ಗಾಡಿ ತಗೊಳ್ತಾನೆ, ನಿಧಾನವಾಗಿ ಆಟೋ ತಗೊಳ್ತಾನೆ. ಅದಾದಮೇಲೆ ದೊಡ್ಡದು ವ್ಯಾನ್ ತಗೊಳ್ತಾನೆ. ಅದಾದಮೇಲೆ ಆ ಮಾರಾಟ ಮಾಡೋದಕ್ಕೆ ಮಳಿಗೆ, ಆ ಮಳಿಗೆಯನ್ನು ಪರ್ಚೇಸ್ ಮಾಡ್ತಾನೆ. ಮತ್ತೆ ಇವನು ಶ್ರೀಮಂತನಾದ ಕೇವಲ 5 ವರ್ಷದಲ್ಲಿ. ಬಡವ 40 ವರ್ಷದಿಂದ ಅದೇ ರೀತಿ ಜೀವನ ಮಾಡ್ತಾವನೆ, ಆದರೆ ಶ್ರೀಮಂತ ಆದವನು ಝೀರೋ ಲೆವೆಲ್ಗೆ ಬಂದು ಮತ್ತೆ ಕೂಡ ಈ ರೀತಿ ಆಗಿರೋದ್ರಿಂದ ಖಂಡಿತವಾಗ್ಲೂ ಅವನು ಮಾಡೋದಕ್ಕೆ ಅವಕಾಶ ಇಲ್ಲ. ಅಂದರೆ ಇಲ್ಲಿ ಎಂಥ ಶ್ರೀಮಂತನಿಗೂ ಕೂಡ ಅವನು ಬಡವನಾದ್ರೂ ಅವನ ಆಲೋಚನೆಗಳು ಶ್ರೀಮಂತವಾಗಿರೋದ್ರಿಂದ ಮತ್ತೆ ಶ್ರೀಮಂತನಾಗ್ತಾನೆ. ಆದರೆ ಬಡವ ಯಾವುದೇ ರೀತಿ ಅವನ ಆಲೋಚನೆಗಳು ಬಡತನದಿಂದಿದ್ರೂ ಕೂಡ ಶ್ರೀಮಂತಿಕೆ ಅವನಿಗೆ ಒಲ್ದು ಬಂದ್ರೂ, ಭಗವಂತನೇ ಅವನಿಗೆ ತಥಾಸ್ತು ಅಂತ ಹೇಳಿದ್ರು ಕೂಡ ಆ ಶ್ರೀಮಂತಿಕೆ ಬಂದ ನಂತರ ಅವನು ಮತ್ತೆ ತಿರ್ಗ ಬಡವನಾಗ್ಬಿಡ್ತಾನೆ. ಬಡವರಿಗೂ ಶ್ರೀಮಂತರಿಗೂ ಇರುವಂತಹ ವ್ಯತ್ಯಾಸ ಏನು ಅಂದರೆ ಕೇವಲ ಆಲೋಚನೆಯ ವ್ಯತ್ಯಾಸಗಳಷ್ಟೇ. ಯಾರು ನಿಮ್ಮ ನಿಮ್ಮ ಆಲೋಚನೆಗಳನ್ನು ಮನಮಸ್ತಿಷ್ಕದಲ್ಲಿ ಶ್ರೀಮಂತವಾದ ಆಲೋಚನೆಗಳನ್ನು ಇಟ್ಕೊಂಡು ಅವನು ಶ್ರೀಮಂತ, ಬಡತನದ ಆಲೋಚನೆಗಳು ಇಟ್ಕೊಂಡು ಅವನು ಬಡವ. ಸಾಕಷ್ಟು ಜನ ಬಡವರಿಗೆ ಶ್ರೀಮಂತರ ಮೇಲೆ ಒಂದು ರೀತಿ ಅಸಡ್ಡೆ, ಇವನು ನ್ಯಾಯದಿಂದ ದುಡ್ದಿಲ್ಲ, ಅನ್ಯಾಯದಿಂದ ದುಡಿದಿದ್ದಾನೆ, ತಲೆ ಹಿಡಿದು ದುಡಿದಿದ್ದಾನೆ, ಇವನಿಗೆ ಯಾರ್ದೋ ಅಪ್ಪನ ದುಡ್ಡು ಬಂತು, ಅಮ್ಮನ ದುಡ್ಡು ಬಂತು, ಏನೋ ನಿಧಿ ಸಿಕ್ಬಿಡ್ತು, ಲಾಟ್ರಿ ಹೊಡಿತು, ಈ ರೀತಿಯೆಲ್ಲ ಅಸಡ್ಡೆಯಾಗಿ ನಾವು ಮಾತಾಡೋದ್ರಿಂದ ಅವ್ರ ಬಗ್ಗೆ ಯಾವುದೇ ರೀತಿ ಒಳ್ಳೆಯ ಅಭಿಪ್ರಾಯಗಳನ್ನು ಇಟ್ಕೊಳ್ಳದಿರೋದ್ರಿಂದ ಇದೆಲ್ಲವೂ ಕೂಡ ಬಡತನದ ಆಲೋಚನೆಗಳು. ಈ ಆಲೋಚನೆಗಳಿಂದ ಮನುಷ್ಯ ಖಂಡಿತವಾಗ್ಲೂ ಬೆಳೆಯೋದಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ಶ್ರೀಮಂತರಿಗೂ ಬಡವರಿಗೂ ಕೇವಲ ಹಣ, ಆಸ್ತಿ ಪಾಸ್ತಿ, ಸಂಪತ್ತು ಇದರಿಂದ ಅಳಿಬೇಡಿ. ಆಲೋಚನೆಗಳಿಂದ ಬಡವನಾಗ್ತಾನೆ, ಆಲೋಚನೆಗಳಿಂದ ಶ್ರೀಮಂತನಾಗ್ತಾನೆ. ನಾನು ಹೇಳಿದ್ದನ್ನು ನೀವೆಲ್ಲರೂ ಗಮನ ಹರಿಸಿ ಎರಡೆರಡು ಬಾರಿ, ಮೂರು ಮೂರು ಬಾರಿ ವಿಡಿಯೋಗಳನ್ನು ನೋಡಿ ಖಂಡಿತವಾಗ್ಲೂ ನಿಮಗೆಲ್ಲವೂ ಕೂಡ ಬಹಳ ಸ್ಪಷ್ಟವಾಗಿ ಅರ್ಥ ಆಗ್ತಾ ಹೋಗ್ತಾ ಇರುತ್ತೆ. ಈ ವಿಡಿಯೋವನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ತಪ್ಪದೆ ಶೇರ್ ಮಾಡಿ. ಜ್ಞಾನ ಹಂಚೋದ್ರಿಂದ ಬೆಳೆಯುತ್ತೆ. ನಮ್ಮ ಚಾನಲನ್ನು ಮೊದಲನೇ ಬಾರಿ ಭೇಟಿ ನೀಡಿದರೆ ಸಬ್ಸ್ಕ್ರೈಬ್ ಮಾಡಿ, ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದರೆ ಲೈಕ್ ಮಾಡಿ, ನನ್ನ ವಾಟ್ಸಪ್ ನಂಬರ್ಗೆ ವಾಯ್ಸ್ ಮೆಸೇಜ್ ಅಥವಾ ಟೆಕ್ಸ್ಟ್ ಮೆಸೇಜ್ ಕಳಿಸಬಹುದು, ನಿಮ್ಮ ಪ್ರಶ್ನೆಗಳನ್ನು ಅಥವಾ ಕಾಮೆಂಟ್ ಮೂಲಕ ತಿಳಿಸಬಹುದು.
ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.